ಮುಂದೆ ಕಿಲೋಮೀಟರ್ ಗಟ್ಲೆ ಎಫ್ ಸಿ, ಪರ್ಮಿಟ್, ಇನ್ಶೂರೆನ್ಸ್ ಎಲ್ಲದನ್ನು ರೆಡಿ ಮಾಡಿಸ್ಕೊಳಕ್ಕೆ ನಿಂತಿದ್ದಾರೆ. ನಮ್ಮ ಒಂದು ಸರ್ವೆ ಪ್ರಕಾರ eight seventy to eighty percent auto driver ಈಗ ಯೂನಿಫಾರ್ಮ್ ಆಗ್ತಾ ಇದ್ದಾರೆ, ಲೈನ್ ಬರ್ತಾ ಇದ್ದಾರೆ. ಬರಬೇಕು. ಯಾರು ಬಿಡ್ತಾರೆ? ಏನ್ ಮಾಫಿಯಾ ಮಾಫಿಯಾಗೆ ಬಳ ಭಯ ಬೀಳಕ್ಕೆ ನಾನೇನ್ C M C M Siddaramaiah, D K Shivakumar, ಅಥವಾ ಪಾಪ ನಿಮ್ಮನ್ನ ಎದುರಾಕಣಕ್ಕೆ ಪಾಪ ಸಾಮಾನ್ಯ ಜನ, ಅವ್ರಿಗೆ ನೀವು ದೊಡ್ಡವರೇನಲ್ಲ, ಅವರಿಂದ ನಡೀತದೆ. ಬಟ್ ಆದರೂ ನಿಮ್ಮ ಅಕ್ರಮ ಯಾವ ಮಟ್ಟಕ್ಕಿತ್ತು ಅಂತಂದ್ರೆ, ನಾನ್ ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಏಕವಚನದಲ್ಲಿ ಬೇರೆ ಬೇರೆ ಅವ್ಯಾಚ ಶಬ್ದಗಳಿಂದ ಈಗ ಮೂರು ಆಟೋ ಡ್ರೈವರ್ ಮೇಲೆ Yelahanka cyber crime police station complaint ಆಗಿದೆ, ಕಳ್ಸಿದೀವಿ. ಈಗ ಮೂರು ಮೂರು ಜನ ಆಟೋ ಆಟೋಗಳವರು ತುಂಬಾ ಕೆಟ್ಟ ಭಾಷೆನಲ್ಲ, ನಾನು ತಾಳ್ಮೆಯಿಂದ ಇದ್ದೆ, ಹಾಳ ಹೋಗ್ಲಿ ಹಾಳ ಹೋಗ್ಲಿ ಬಿಡು ಅಂತ. ಬಟ್ ಆ ತಾಳ್ಮೆಗೆ ಒಂದು ಮಿತಿ ಇದೆ. ನಮ್ಮ ಕಡೆಯಿಂದ ಮೂರು ಆಟೋ ಡ್ರೈವರ್ ಮೇಲೆ ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗುತ್ತೆ. ಬೈರಿ ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್, ಒಂಬೈನೂರ ಅರವತ್ತೆಂಟು ಆಟೋ ಡ್ರೈವರ್, ಅಕ್ರಮ ಆಟೋ ಡ್ರೈವರ್ಗಳ ಮೇಲೆ ಎಫ್ ಐ ಆರ್ ಆಗಿದೆ. ನೀವೆಲ್ಲ ಏನಪ್ಪ ಹೇಳಿದ್ದು, ಏನ್ರಪ್ಪ ಹೇಳಿದ್ದು ನೀವೆಲ್ಲ ಆಟೋ ಡ್ರೈವರ್ಗಳ? ನಾವೆಲ್ಲ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್, ಒಂಬೈನೂರ ಎಂಬತ್ತೆಂಟು ಅಕ್ರಮ ಆಟೋ ಡ್ರೈವರ್ಗಳ ವಿರುದ್ಧ ಎಫ್ ಐ ಆರ್, ಇನ್ನೂರ ಮೂವತ್ತಾರು ಆಟೋ. ನಾನು ಇಪ್ಪತ್ತು ಲಕ್ಷ ಅಕ್ರಮ ಆಟೋ ಅಂತಂದ್ರೆ ಆರ್ ಟಿ ಅವರು ಇನ್ನೂರ ಮೂವತ್ತಾರು ಆಟೋಗಳನ್ನ ಸೀಸ್ ಮಾಡಿದ್ದಾರೆ. ಇನ್ನೂರ ಮೂವತ್ತಾರು ಆಟೋ ಅಂದ್ರೆ ಎಷ್ಟಾಯ್ತು ನಮಗೆ ಗೊತ್ತಿದೆ. ಆರ್ ಟಿ ಒ ಸೀಸ್ ಮಾಡಿದಂತ ಆಟೋಗಳು ನಿಮ್ಮ ಕೈಯಲ್ಲಿ ಬಿಡಿಸ್ಕೊಳಕ್ ಆಗಲ್ಲ ಕೋರ್ಟ್ ಇಂದ. ಯಾಕೆಂದ್ರೆ ಅದಕ್ಕೆ ಪೂರ್ವವಾದಂತ ದಾಖಲೆಗಳು ನಿಮ್ಮ ಬಳಿ ಇಲ್ಲ. ಅಕ್ರಮವಾಗಿ ಓಡಾಡ್ತಾ ಇದ್ರಿ. ಆ ಸೀಸರ್ ಸೀಸ್ ಆಗಿರೋ ಆಟೋಗಳು ಎಷ್ಟು ಆಟೋ ಬಿಡಿಸ್ಕೊಂತೀರಾ ನಾನು ನೋಡ್ತೀನಿ. ನಿಮ್ಮ ಹತ್ರ ದಾಖಲೆ ಇದ್ರೆ ಕೋರ್ಟ್ ಬಿಡುತ್ತೆ, ಇಲ್ಲ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಈ ಆಟೋಗಳನ್ನ ಬಿಡಿಸ್ಕೊಳಕ್ ಆಗಲ್ಲ ಅಲ್ರಿ. ಆಟೋ ರಾಜ ಅಂತ ಪ್ರೀತಿಯಿಂದ ಕರಿಬೇಕು ನಿಮ್ಮನ್ನ. ಇಲ್ಲ, ನಾವು ಮಾಫಿಯಾ ರಾಜ, ನಡ್ಸೋ ಮಾಫಿಯಾ ರಾಜನ, ಮಾಫಿಯಾನ ಬ್ರೇಕ್ ಮಾಡೋ ಅಂತ ವ್ಯವಸ್ಥೆ ಈ ದೇಶದಲ್ಲಿ ಕಾನೂನು, ಸಂವಿಧಾನ, court, police, R T O, traffic ಎಲ್ಲ ಜೀವಂತವಾಗಿದ್ದಾರೆ. ಸರ್ಕಾರ ಆರ್ ಟಿ ಒ ಮತ್ತೆ ಟ್ರಾಫಿಕ್ ಅವ್ರೇನ್ ಮಲಗಿಲ್ಲ, ಅವರು ಬೇಡ ಏನೋ ಜೀವನ ಮಾಡ್ತಾ ಇದಾರಂತ. ಏನ್ ಹೇಳ್ತೀರಾ ನೀವು? ಬಡವ ಬಡ ಆಟೋ ಡ್ರೈವರ ಮೀಟರ್ ಹಾಕದೆ ಒಂದು ಕಿಲೋಮೀಟರ್ಗೆ ನೂರು ರೂಪಾಯಿ ಕೇಳೋದು, ಐದು ಕಿಲೋಮೀಟರ್ಗೆ ಐನೂರು ರೂಪಾಯಿ ಕೇಳೋರು ನೀವು ಬಡವರ? ಅಕ್ರಮ ಮಾಡ್ತಾ ಇಲ್ವಾ ನೀವು? ಅಕ್ರಮ ಮಾಡದೆ ಒಂಬೈನೂರ ಅರವತ್ತೆಂಟು ಆಟೋಗಳನ್ನ ಎಫ್ ಐ ಆರ್ ಹಾಕಿದ್ದಾರೆ. ಯಾವ ನೈತಿಕತೆ ಇದೆ ನಿಮ್ಗೆ?
ನಾನ್ ಮಾಡಿದ್ದಲ್ಲ, ನಾನ್ ನಾನ್ ಹಾಕ್ಲಿಲ್ಲ, ಆರ್ ಟಿ ಒ ಹಾಕಿದೆ. ಇನ್ನೂರ ಮೂವತ್ತಾರು ಆಟೋಗಳು, ಅಕ್ರಮ ಆಟೋಗಳನ್ನ ಆರ್ ಟಿ ಒ ಜಪ್ತಿ ಮಾಡಿದೆ. ಏನ್ ಹೇಳ್ತೀರಾ ಆಟೋ ಸಂಘದವರು? ರಘು, ಪೀಸ್ ಆಟೋ ಇನ್ನೂರ ಮೂವತ್ತಾರು ಅಕ್ರಮ ಆಟೋನ ಸೀಸ್ ಮಾಡಿದ್ದಾರೆ ರಘು. ಸೋಮಶೇಖರ, ಸೋಮ, ಇನ್ನೂರ ಮೂವತ್ತಾರು ಆಟೋ ಏನ್ ಚೆಪ್ತಾವ? ಏನ್ ಹೇಳ್ತೀಯ ಸೋಮಶೇಖರ್? live ಅಲ್ಲಿ ಇರೋ ಇರೋ ತರ live ಮಾಡಿ. ಇವನ್ ಸೋಮಶೇಖರ ಅನ್ನೋನು ಆ ಬೈಕ್ ಟ್ಯಾಕ್ಸಿನ ಇವನೇ ಆರ್ ಟಿ ಒ ಇನ್ಸ್ಪೆಕ್ಟರ್. ಅದಂಗ್ ನನ್ಗೆ ಗೊತ್ತಿಲ್ಲ, ಅದಂಗೆ ಈ ಆರ್ ಟಿ ಅವ್ರೇನೋ ಪಾರ್ಟ್ ಟೈಮ್ ಜಾಬ್ ಕೊಟ್ಟಾರ ಇಂಥವ್ರಿಗೆ ಅಂತ. ಇವರಲ್ಲೇ ಒಂದು ಇಷ್ಟು ದೊಡ್ಡ ಅಕ್ರಮಗಳು ನೋಡಿ. ಇಪ್ಪತ್ತು ಲಕ್ಷ ಅಕ್ರಮ ಆಟೋ ಅಂತಂದೆ, ಇನ್ನೂರ ಮೂವತ್ತಾರು ಆಟೋ ಸೀಸ್ ಆಗಿದೆ, ಜಪ್ತಿ ಮಾಡಿದೆ. ನನಗೆ ಗೊತ್ತಿರೋ ಪ್ರಕಾರ ಈ ಆಟೋಗಳು ರಿಲೀಸ್ ಆಗಲ್ಲ. ಯಾಕೆ ಅಂತಂದ್ರೆ ಇದಕ್ಕೆ ಅಪ್ಪ ಅಮ್ಮ ದಾಖಲೆ ಯಾವ್ದು ಇರಲ್ಲ. ಬಿಡಿಸ್ಕೊಂಡ್ರೆ ಇವ್ರ ಅದೃಷ್ಟ, ಬಿಡಿಸ್ಕೊಂಡಿಲ್ಲ ಅಂದ್ರೆ ಅಲ್ಲೇ ತುಕ್ಕಿಡ್ದು ಹೊಟ್ಟೋಗುತ್ತೆ. I should thank ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವ್ರಿಗೆ ಬೆಂಗಳೂರಿನ ನಿವಾಸಿಗಳ ಪ್ರಕಾರ ನಿವಾಸಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. Sir, you done a wonderful job. ನಾನ್ ನಿಮ್ಮನ್ನ ತೆಗಳಿರ್ಬೋದು, ಕಿಂಡಲ್ ಮಾಡಿರ್ಬೋದು, ಖಂಡಿತ ನಿಮ್ ಕೈಲಿ ಕೆಲಸ ಮಾಡೋಕ್ಕೋಸ್ಕರ ಆ ಮಾತು ಬಂತೆ ಹೊರತು ಅದು ನಮ್ಮ ಬೆಂಗಳೂರಲ್ಲಿ ಮಾಫಿಯಾ ಇರಬಾರ್ದು, ಆಟೋ ಮಾಫಿಯಾ ಇರಬಾರ್ದು. ಯೂನಿಫಾರ್ಮ್ ಹಾಕೊಂಡೇ ಓಡಿಸ್ಬೇಕು, ಮೀಟರ್ ಹಾಕ್ಲೇಬೇಕು, ದೌರ್ಜನ್ಯ ಮಾಡಂಗಿಲ್ಲ, ಭಾಷೆನ ಕನ್ನಡವನ್ನ ಬಳಸಿ ಲೂಟಿ ಮಾಡಂಗಿಲ್ಲ. ಎಫ್ ಸಿ ಇರ್ಲೇಬೇಕು, ಪರ್ಮಿಟ್ ಇರ್ಲೇಬೇಕು, ಇನ್ಶೂರೆನ್ಸ್ ಇರ್ಲೇಬೇಕು, ಎಮಿಷನ್ ಪಕ್ಕಾ ಇರ್ಲೇಬೇಕು, ನಿಮ್ಮ ಹತ್ರ ಡಿ ಎಲ್ ಇರ್ಲೇಬೇಕು. This is what the law says and this is what rules is. And even if you are a fool, ನೀನ್ ರೌಡಿ ಆಗಿರ್ಲಿ, ಕ್ರಿಮಿನಲ್ ಆಗ್ಲಿ, ಈಗ ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಚೀಫ್ ಹೇಳ್ತಾ ಇರೋದೇನು ಅಂತಂದ್ರೆ, ಈ ಆಟೋ ಡ್ರೈವರ್ಗಳಿಗೆ ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಮಾಡಿ. Part time criminals, part time auto drivers ಎಲ್ಲರೂ ಅಲ್ಲ, ಬಟ್ ಒಂದು ಸೆಗ್ಮೆಂಟ್ ಇದೆ, ಪಾರ್ಟ್ ಟೈಮ್ ಕ್ರೈಮ್ ಮಾಡೋದು, ಪಾರ್ಟ್ ಟೈಮ್ ಆಟೋ ಓಡಿಸೋದು. ಇವ್ರುಗಳಿಗೆ ಯಾಕಂತಂದ್ರೆ ನಾಗರಿಕರಿರ್ತಾರೆ, ಹೆಣ್ಮಕ್ಳಿರ್ತಾರೆ, ಗಂಡ್ ಮಕ್ಳಿರ್ತಾರೆ, ನಮ್ಮ ಸ್ಟೇಟ್ಗೆ ಬರುವಂತ ಹೊರ ರಾಜ್ಯದ ಹೊರ ದೇಶದ ಗೆಸ್ಟ್ ಇರ್ತಾರೆ. ಇವ್ರುಗಳಿಗೆ ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಆಟೋ ಓಡ್ಸಕ್ಕೆ ಮ್ಯಾಂಡೇಟರಿ ಮಾಡಬೇಕು. ಎನ್ಫೋರ್ಸ್ಮೆಂಟ್ ಸಾಲ್ತಾ ಇಲ್ಲ. ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ದಕ್ಕೆ ಕೇವಲ ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಅಂತ ಏನಿದು, ಇನ್ನ ಜಾಸ್ತಿ ಆಗ್ಬೇಕು. ಆರು ದಿವಸದಲ್ಲಿ ಆರ್ ಟಿ ಒ ಸೀಸ್ ಮಾಡಿರುವಂತ ಗಾಡಿಗಳ ಸಂಖ್ಯೆ ಇನ್ನೂರ ಮೂವತ್ತಾರು, ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಅಕ್ರಮ ಆಟೋ ಚಾಲಕರ ವಿರುದ್ಧ, ಇನ್ನೂರ ಮೂವತ್ತಾರು ಅಕ್ರಮ ಆಟೋ ಸೀಸ್ ಜಪ್ತಿ.
ಅದಕ್ಕೆ ಆರ್ ಟಿ ಒಗಳ ಮುಂದೆ ಲೈನ್ ಲೈನ್ ಆಗಿ ನಿಂತ್ಕೊಂಡಿರೋದು ಇವರು. They were running a mafia. ನನಗೆ ಹೇಳಕ್ಕೆ ಏನು ತಕರಾರಿಲ್ಲ. ಬಡವರ ಮಕ್ಕಳ ನೀವು, ಖಂಡಿತ ನಿಮ್ಮ ಮೇಲೆ ಕನಿಕರ ಇದೆ. ಆದರೆ ಈ ಸಮಾಜಕ್ಕೆ ಮತ್ತೆ ಗ್ರಾಹಕರ ಮೇಲೆ ನಿಮ್ಗೆ ಅದೇ ಕನಿಕರ ಇದೆಯಾ? ಇದೇನ್ರಪ್ಪ ಆಟೋ ರಾಜಗಳ ಅಥವಾ ವಸೂಲಿ ರಾಜನ? ಆಟೋ ರಾಜನ ವಸೂಲಿ ರಾಜನ? ಮೀಟರ್ ಹಾಕೋನು ಆಟೋ ರಾಜ, ಮೀಟರ್ ಹಾಕದೆ ಕೇಳೋನು ವಸೂಲಿ ರಾಜ. ಬೆಂಗಳೂರು ತುಂಬಾ ಬರೀ ವಸೂಲಿ ರಾಜನೇ ಇದ್ರು. ಅವನ್ ಯಾರ ಹಾಕಿದ್ದಾನೆ show me your lawyer certificate ಅಂತೆವು. ನೀನ್ ಗೆಣಸ್ ಕೀಳೋನು ಅಲ್ಲಿ ಮೆಸೇಜ್ ಹಾಕಿದ ತಕ್ಷಣ ಹುಡ್ಕೊಂಬಂದ್ ನಿಂಗೆ ತೋರಿಸ್ತೀನಿ. ಹೋಗಲೇ ಹೋಗ, ಬೇಕಾರೆ ಬಾರ್ ಕೌನ್ಸಿಲ್ಗೋ ಕರ್ನಾಟಕ ಲಾ ಯೂನಿವರ್ಸಿಟಿಗೆ ನಾನು ಅಷ್ಟೇ ನಿಮ್ಮ ಆಟೋಗಳನ್ನ ಹಿಡಿಯಕ್ಕೆ ದಾಖಲೆ ಹಿಡ್ಕೊಂಡ್ ಮಾಡಿದ್ದು. ನಾನು ಯಾವ್ದು ಫೇಸ್ಬುಕ್ ಅಲ್ಲಿ ದಾಖಲೆ ತಗೊಂಡಿಲ್ಲ. ಹೋಗು, ನಿನಗೆ ದಮ್ಮು ತಾಕತ್ತಿದ್ರೆ ಕರ್ನಾಟಕ ಲಾ ಯೂನಿವರ್ಸಿಟಿ ಓದಿದ್ದು, ಓಕೆ, ಅಲ್ಲೋಗಿ ಅಪ್ಲೈ ಮಾಡ್ಕೋ, ಸರ್ಟಿಫಿಕೇಟ್ ಐತಾ ಇಲ್ಲ ಅಂತ. Bar council, Delhi bar council ಹೋಗಲ್ ದಾಖಲೆ ತಗೋ. ಆಮೇಲೆ ನಾನ್ ಲಾಯರ್ ಅಲ್ಲ ಲಯರ್ ಕೇಳ್ಕ. ನಿನ್ನಂತ ಗೆಣಸ್ ಕೀಳೋರ್ಗೆಲ್ಲ ಫೇಸ್ಬುಕ್ ಅಲ್ಲಿ ಉತ್ತರ ಕೊಡೋಂತ ಅವಶ್ಯಕತೆ ಇಲ್ಲ. ಒಂದಂತೂ ನಿಜ, ಲಾಯರ್ ಆಗ್ಲಿ ಲೇ, ಕೋರ್ಟ್ಗೆ ಹೋಗ್ದಿರಾ ಆ ಇಲ್ಲಿ ಕೂತ್ಕೊಂಡು ನಿಮ್ಮನ್ನ ಇಷ್ಟು ಬೆಂಡೆತ್ತಿದ್ದೀನಿ ಅಂತಂದ್ರೆ ನನ್ನ ನಾಲೆಡ್ಜು, ದಮ್ಮು, ತಾಕತ್ತು ಎಷ್ಟಿರ್ಬೇಕು? ನೀವ್ ಹೇಳಿದ್ ನಿಜ, ನಿಮ್ಮನ್ನ ಮುಟ್ಟಕ್ಕೆ ಪಾಪ ಸರ್ಕಾರನು ಎದುರ್ಕಂತದೆ, ನನಗ ಭಯ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಈ ದೇಶದ ಸಂವಿಧಾನವನ್ನ ಬದುಕಿ ಬದುಕ್ತಾ ಇರುವಂತ ವ್ಯಕ್ತಿ ನಾನು. ನಾನು ಒಂಥರ ಪುಷ್ಪನೇ. ಆ ನೀವು ವಸೂಲಿ ರಾಜ ಆದ್ರೆ ನಾನೂನು ಪುಷ್ಪನೇ. ನಾನು ಪುಷ್ಪ, ಕಾನೂನು ಪುಷ್ಪ, ಅದು ಚಂದನ ಪುಷ್ಪ, ಇದು ಜಸ್ಟಿಸ್ ಪುಷ್ಪ. ಆ ನಿಮಗಿಂತ ರೋ ನಿಮಗಿಂತ ರೋಡ್ನಲ್ಲಿ ಆ ಸ್ಟ್ರೀಟ್ ಫೈಟರ್ ಆಗಿ ಬೇಜಾನ್ ಹೋರಾಟ ಮಾಡಿದ್ದೀವಿ, ಒದೆನೂ ತಿಂದಿದ್ದೀವಿ, ಒದೆನೂ ಕೊಟ್ಟಿದ್ದೀವಿ, ನಮ್ಮನ್ನು ರಕ್ಷಣೆ ಮಾಡಕ್ಕೆ ಗುಂಡು ಆರಿಸಿದ್ದೀವಿ. ನಾನ್ ನೋಡಿದಿರೋದು ಯಾವುದೂ ಇಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನನ್ನ ಅನುಭವದಷ್ಟು ನಿಮ್ಮ ಜೀವನದಲ್ಲಿ ಕಷ್ಟ ಕೂಡ ನೋಡಿರಲ್ಲ ನೀವು. ಮೈಂಡ್ ಒನ್ ಥಿಂಗ್, ಈ ಕರ್ನಾ ಈ ಕರ್ನಾಟಕದಲ್ಲಿ ಆಟೋ ಮಾಫಿಯಾ ಮುಕ್ತ ಆಗ್ಬೇಕು. ದಾಖಲೆ ಇಟ್ಕೊಳ್ಬೇಕು ನೀವು, ದಾಖಲೆ ಇಟ್ಕೊಂಡೆ ಆಟೋ ನಡೆಸ್ಬೇಕು. ಬಿಡಲ್ಲ, ಇದನ್ನ ಇಲ್ಲಿಗೆ ಬಿಡಲ್ಲ. We will take it to logical conclusion. Kilometre ಗಟ್ಲೆ ಆರ್ ಟಿ ಒ ಮುಂದೆ ದಾಖಲೆಗಳನ್ನ ರಿನ್ಯೂ ಮಾಡಕ್ಕೆ ನಿಂತಿರೋ ವಿಡಿಯೋಗಳನ್ನ ಜನ ನೋಡಿ ನಗ್ತಾ ಇದ್ದಾರೆ. ಇಷ್ಟು ದೊಡ್ಡ ಅಕ್ರಮ ಆಟೋಗಳು ಬೆಂಗಳೂರಲ್ಲಿ ಇತ್ತ ಅಂತ.
That is the power of law, that is the power of common man. ಒಬ್ಬ ಸಾಮಾನ್ಯ ವ್ಯಕ್ತಿ, ನಾನೇನು ಸುಪ್ರೀಂ ಕೋರ್ಟ್ ಲಾಯರ್ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿ. ನಮ್ಮಪ್ಪ ಏನ್ ರಾಜಕಾರಣಿ ಅಲ್ಲ, ನಮ್ಮಪ್ಪ ಏನ್ ಕುಮಾರಸ್ವಾಮಿ ಅಲ್ಲ, ನಮ್ಮಪ್ಪ ಏನ್ ಬೊಮ್ಮಾಯಿ ಅಲ್ಲ, ನಮ್ಮಪ್ಪ ಜಿತೆ ಏನೋ ಜಿತೇಂದ್ರ ಅವರ ಅಪ್ಪ ಸಿದ್ದರಾಮಯ್ಯನೂ ಅಲ್ಲ, ನಮ್ಮಪ್ಪ ನಾರಾಯಣ ಸ್ವಾಮಿ ಒಬ್ಬ ಸಾಮಾನ್ಯ ಬ್ಯಾಂಕ್ ಎಂಪ್ಲಾಯ್. ನಾವೊಬ್ಬ ಸಾಮಾನ್ಯ ಬೆಂಗಳೂರಲ್ಲಿ ರೈತರ ಕುಟುಂಬ. ನಾನ್ ಫಸ್ಟ್ ಜನರೇಷನ್ ಲಾ ಓದಿದ್ದು. ಓದ್ಬೇಕಾದ್ರೆ ಆ ಏನೋ ಆಪೋಸಿಷನ್ ಲೀಡರ್ ಅಶೋಕನ್ ಮೇಲೆ ಕೇಸ್ ಹಾಕ್ದೆ, ಜೈಲಿಗೆ ಕಳ್ಸಿದ್ರು. ಲಾ ಓದ್ಬೇಕಾದ್ರೆ ಜೈಲಿಗೆ ಕಳ್ಸಿದ್ರು. ಹದಿನಾಲ್ಕು ಕೇಸು ಒಂದೇ ಸರಿ, ಒಂದೇ ನೈಟಲ್ಲಿ ಹದಿನಾಲ್ಕು ಕೇಸು. ನೀವಾಗಿದ್ರೆ ಅದೆಷ್ಟು ಸಾರಿ ನೇಣಾಕೊಂಡು ಸತ್ತೋಗ್ಬಿಟ್ಟಿರೋ. ಬಟ್ ಆದರೆ ಜಗ್ಗಿಲ್ಲ, ಬಗ್ಗಿಲ್ಲ, ತಗ್ಗಿಲ್ಲ. ಆದ್ರೆ ಹೋರಾಟ ಮಾತ್ರ ಬಿಡ್ಲಿಲ್ಲ. ಧ್ವನಿ ಎತ್ತಿದ್ರೆ ಎದುರಾಳಿ ಬಗ್ಲೇಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸೋಲನ್ನ ನನ್ನ ಎದುರಾಳಿ ಡಿಸೈಡ್ ಮಾಡಲ್ಲ, ನಾನ್ ಡಿಸೈಡ್ ಮಾಡೋದು ಅಂತ. ನಾನ್ ಸೋಲ್ ಒಪ್ಕೊಂಡಾಗ ಮಾತ್ರ. ನಾನ್ ಸೋಲ್ ಒಪ್ಕೊಂಡ ಅಭ್ಯಾಸನೇ ಇಲ್ಲ. ನೋಡಿದ್ರ ಒಂಬೈನೂರ ಅರವತ್ತೆಂಟು F I R. Wow, congratulations. ನಿಮ್ಮ ನೋವು ಅದೆಷ್ಟು ಸಾರಿ ಮೀಟರ್ ಹಾಕದೆ ಹಣ ಪೀಕಿರ್ಬೇಕಾರೆ ಅದೆಷ್ಟು ಜನ ನಿಮ್ಗೆ ಶಾಪ ಹಾಕಿದ್ರು. ಆ ಶಾಪದ ಮೂಟೆ ತುಂಬದ ಮೇಲೆ ಇವತ್ತು ಆ ಪಾಪನ ಹೊಡೆಯಕ್ಕೆ ಎಲ್ಲಿದೆಯಾ ಭಗವಂತ? ಕಣ್ಣಿಗೆ ಕಾಣ ಕಣ್ಣಿಗೆ ಕಾಣದ ನಾಟಕಕಾರ, ಇವ್ರನ್ನ ಬೆಂಡತಕ್ಕೆ ನಮ್ಮನ್ನ ಕಳಿಸ್ದ ನೀನು. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಅವನ ಆದೇಶ ಕಾಣಲೇ, ಅವನು ಕಣ್ಣೆ ಕಾಣಿಸಲ್ಲ, ಅವನ ಆದೇಶದ ಮೇಲೆ ನಾನು ವರ್ಕ್ ಮಾಡಿದ್ದು. ನೀವೇನ್ ಅನ್ಕೊಂಡಿದ್ದೀರಾ? ನನ್ನಲ್ಲಿ ಈ ಕೆಚ್ಚದೆ, ಈ ಧೈರ್ಯ ಅವನ್ ಕೊಟ್ರೋ ಅಂತ ರಕ್ಷೆ ಅದು. ನಿಮ್ಮಂತ ಇಪ್ಪತ್ತು ಲಕ್ಷ ಆಟೋ ಡ್ರೈವರ್ಸ್ ಅಲ್ವಾ, ಇನ್ನೂರು ಕೋಟಿ ಆಟೋ ಡ್ರೈವರ್ ಬಂದ್ರು ಕೂಡ ಈ ದೇಶದ ಸಂವಿಧಾನವನ್ನ, ಈ ದೇಶದ ಕಾನೂನನ್ನ ನೀವು ಪಾಲನೆ ಮಾಡಲೇಬೇಕು. And if you don't follow, there is F I R. ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಆಟೋ ಅಕ್ರಮ ಆಟೋ ಡ್ರೈವರ್ಗಳ ಮೇಲೆ. ಅಕ್ರಮ ಇರ್ಲಿಲ್ವಾ? ಆಟೋ ಸಂಘಗಳ ಅಧ್ಯಕ್ಷರ ಏನಕ್ಕೆ ಮಾಡ್ಕೊಂಡಿರೋದು ಆಟೋ ಸಂಘನ? ಸೊ ನಾನು ಮಾಫಿಯಾ ಅಂತ ಹೇಳಿದ್ದು, ಅಕ್ರಮ ಆಟೋ ಅಂತ ಹೇಳಿದ್ದು, ಈಗ ಜಪ್ತಿ ಆಗಿರೋ ಆಟೋಗಳು ಎಲ್ಲವುದನ್ನು ಏನ್ ಹೇಳುತ್ತೆ ಗೊತ್ತಾ? ಬೆಂಗಳೂರಲ್ಲಿ ಒಂದು ಬಹುದೊಡ್ಡ ಆಟೋ ಮಾಫಿಯಾ ಇತ್ತು ಇತ್ತು ರುಜುವಾತ್ ಮಾಡಿದ್ದು ಆರ್ ಟಿ ಒ ಅಧಿಕಾರಿಗಳು. Thanks a lot R T O brake ಇನ್ಸ್ಪೆಕ್ಟರ್ಗಳು, squad ಇಪ್ಪತ್ತ್ ಮೂರು ಟೈಪ್ ಸ್ಕ್ವಾಡ್.
ಹಾ ಇಪ್ಪತ್ತೆರಡು ಸ್ಕ್ವಾಡ್ಸ್ ಕ್ರಿಯೇಟ್ ಮಾಡಿ ಇವ್ರುಗಳ ಮೇಲೆ ರೈಡ್ ಮಾಡಿದ್ದು. ಯಾವತ್ತು ಡೇಟ್ ಸಮೇತ ಹೇಳ್ತೀನಿ. ಜೂನ್ ಮೂವತ್ತಕ್ಕೆ ಇನ್ನೂರ ಅರವತ್ತು ಎಫ್ ಐ ಆರ್, ತೊಂಬತ್ತೆಂಟು ಆಟೋ ಸೀಸ್, ಆಟೋ ಜಪ್ತಿ. ಜುಲೈ ಒಂದು ನೂರ ಎಂಬತ್ತ್ ಮೂರು ಎಫ್ ಐ ಆರ್, ಐವತ್ತಾರು ಆಟೋ ಸೀಸು. ಜುಲೈ ಎರಡು ನೂರ ಅರವತ್ಮೂರು ಎಫ್ ಐ ಆರ್, ಮೂವತ್ತಾರು ಆಟೋ ಸೀಸ್ ಆಗುತ್ತೆ. ಜುಲೈ ಮೂರು ನೂರ ಇಪ್ಪತ್ತೈದು ಎಫ್ ಐ ಆರ್, ಇಪ್ಪತ್ತೆರಡು ಆಟೋ ಸೀಸ್ ಆಗುತ್ತೆ. ಜುಲೈ ನಾಲ್ಕು ಎಪ್ಪತ್ತೊಂಬತ್ತು ಎಫ್ ಐ ಆರ್, ಎಂಟು ಆಟೋ ಸೀಸ್ ಆಗುತ್ತೆ. ಜು- ಜು- ಜುಲೈ ಐದು ನೂರ ಐವತ್ತೆಂಟು ಎಫ್ ಐ ಆರ್, ಹದಿನಾರು ಆಟೋ. ಇನ್ನೇನು ಉಳಿಸಿದಿರಾ? ನಾನು ಹೇಳಿದ್ದನ್ನ ನೀವೇ ಪ್ರೂವ್ ಮಾಡಿದ್ದೀರಾ. One thing you remember, ನೀನ್ ಎಷ್ಟೇ ದೊಡ್ಡ ಮಾಫಿಯಾ ಆಗಿರ್ಲಿ, ದಾವೂದ್ ಇಬ್ರಾಹಿಂ ಆಗಿರ್ಲಿ, ಮುತ್ತಪ್ಪ ರೈ ಆಗಿರ್ಲಿ, ಇನ್ನೊಬ್ಬ ಆಗಿರ್ಲಿ, ಕಾನೂನಿಗೆ ದೊಡ್ಡೋರೇ ಅಲ್ಲ. ಈ ದೇಶದ ಕಾನೂನು, ಈ ದೇಶದ ಕೋರ್ಟ್ಸ್ ಫಾಲೋ ಮಾಡಲೇಬೇಕು. So my dear auto drivers, ನಿಮ್ಮ ಬಡತನ, ನಿಮ್ಮ ದೌರ್ಜನ್ಯ ನಿಲ್ ನಿಲ್- ನಿಲ್ಸಕ್ಕೆ ಏನ್ ಬೇಕೋ ಆರ್ ಟಿ ಒ ಕೆಲಸ ಮಾಡಿದೆ. ಒಂದಂತೂ ನಿಜ, ಈ ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಆಟೋ ಡ್ರೈವರ್ಗಳ ಮೇಲೆ ಏನ್ ಹೇಳುತ್ತೆ ಹೇಳಿ? ಬೆಂಗಳೂರಲ್ಲಿ ಆಟೋ ಮಾಫಿಯಾ ಇತ್ತು. ಈ ಇನ್ನೂರ ಮೂವತ್ತಾರು ಆಟೋ ಸೀಸ್ ಏನ್ ಹೇಳುತ್ತೆ ಗೊತ್ತಾ? ಅಕ್ರಮ ಆಟೋಗಳು ಅನಧಿಕೃತವಾಗಿ ಓಡಾಟ ಮಾಡ್ತಾ ಇದ್ರು. ಯಾರೋ ಹೇಳಿದ್ರು, ಸರ್ ಅವ್ರು ಬಡವರು, ಬಡವರಾದ್ರೂ ಕೂಡ ದಾಖಲೆ ಮಾಡ್ಕೊಬೇಕು. ಈ ದೇಶದಲ್ಲಿ ಆಟೋದರಿಗಿಂತ ಬಡವರು ಆದಿವಾಸಿಗಳಿದ್ದಾರೆ, ಬೀದಿಗಳಲ್ಲಿ ಮಲ್ಕೊಂಡಿದ್ದಾರೆ, ಭಿಕ್ಷೆ ಬೇಡೋರಿದ್ದಾರೆ, ಅನಾಥರಿದ್ದಾರೆ. ಇವ್ರಿಗಿಂತ ಕೆಟ್ಟ ಪರಿಸ್ಥಿತಿ ಇರುವಂತ ಸಮುದಾಯಗಳು ಬೇಜಾನಿದೆ. ಅವ್ರಿಗಿಂತ ಇವ್ರೇನ್ ಕೆಟ್ಟೋಗಿಲ್ಲ. ಈಗ ಕಾಕಿ ಶರ್ಟ್ ಹೆಂಗ್ ಹಾಕ್ತಾ ಇದ್ದೀರಾ? ನಾನು ಅಬ್ಸರ್ವ್ ಮಾಡ್ತೀನಿ, ನಮ್ಮ ಟೀಮ್ಗಳು ಅಬ್ಸರ್ವ್. ಟೀಮ್ ಇಲ್ವಲ್ಲ ನಮ್ಗೆ, ನಮ್ಗೆ ಯಾವ್ದು ಟೀಮ್ ಇಲ್ಲ, ನಿಮ್ದೇ ಎಲ್ಲ ಟೀಮು, ಟೀ ಕುಡಿಯೋ ಟೀಮು ಅಲ್ವಾ? ಒಂದೇ ಒಂದೇ ನಂಬರ್ ಅನ್ನ ಎಂಟು ಗಾಡಿಗೆ ಹಾಕೋ ಟೀಮು. ಎಲ್ಲ ಕಲ್ತ್ರಿ ಇವೆಲ್ಲ? ಎಲ್ಲಿ ಕಲ್ತ್ರಿ ಇವೆಲ್ಲ? ಹೆಂಗೆ R T O different type of squad ಅನ್ನ ಮಾಡ್ಕೊಂಡು ನಿಮ್ ಹಿಂದೆ ಕೈ ತೊಳ್ಕೊಂಡ್ ಬಿದ್ದವ್ರೆ ಆರ್ ಟಿ ಓದವ್ರು. ಯಾಕೆ ಹೋಗಿದ್ದೀರಾ? ಕಿಲೋಮೀಟರ್ ಗಟ್ಲೆ ಆರ್ ಟಿ ಒಗಳ ಮುಂದೆ ರಿನ್ಯೂ ಮಾಡಕ್ ನಿಲ್ಸಿದ್ರಾ? ಯಾಕೆ? ಅಕ್ರಮ ಇಲ್ಲ ಅಂದ್ರೆ ಏನಕ್ಕೆ ಹೋದ್ರಿ? ಅವ್ನ್ ಯಾರೋ ಹಾಕಿದ್ದ, ಏ ದಿನ ನಾವು ಎರಡ್ ಸಾವಿರ ಜನ, ಎರಡ್ ಸಾವಿರ ಆಟೋ ಇರೋದೇ ಒಂದ್ ಲಕ್ಷದ ಅರವತ್ತೇಳು ಸಾವಿರ ಪರ್ಮಿಟ್, ಲಕ್ಷಾಂತರ ಆಟೋ ಎಲ್ಲಿಂದ ಬರ್ತಾ ಇದೆಯಾ? ಎಲ್ಲಿಂದ ಬರ್ತಾ ಇದೆ? ಅದೆಷ್ಟು ಜನ ನೀವು ಓಡೋಗಿದ್ದೀರೋ ನನಗ್ ಗೊತ್ತಿಲ್ವಾ? ಸುಮಾರು ಆಟೋಗಳವರು ಆಟೋನ ಬಚ್ಚಿಟ್ಟಿದ್ದಾರೆ, ಆಟೋಗಳೇ ಎತ್ತಾ ಇಲ್ಲ. ಅಕ್ರಮ ಆಟೋಗಳನ್ನ ನಾವು ಒಂದೇ ಒಂದೇ ನಂಬರಿನ ಏಳು ಆಟೋ ವಿತ್ ಎವಿಡೆನ್ಸ್ ಸಮೇತ ತೋರಿಸ್ದೆ. We showed with the proof.
ನಾವ್ ಇನ್ವೆಸ್ಟಿಗೇಷನ್ ಮಾಡಿದ್ದು ಈ ಅಕ್ರಮ ಆಟೋ ಇದೆ, ಅಕ್ರಮ ಆಟೋ ನಡೆಸ್ತಾ ಇದ್ದಾರೆ. ಆಮೇಲೆ ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಆಗಿದೆ. ಯಾವ ಮುಖ ಇಟ್ಕೊಂಡು ವಿಡಿಯೋ ಕೆಟ್ಟದಾಗ ಮಾಡಾಕ್ತಿರೋ? ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಆಗಿದೆ ಅಕ್ರಮ ಆಟೋ ಡ್ರೈವರ್ಗಳ ಮೇಲೆ. ನೀವು ಅಕ್ರಮ ಮಾಡಿಲ್ಲ ಅಂದ್ರೆ ಆಟೋ ಅವ್ರು ಯಾಕೆ, ಆರ್ ಟಿ ಅವ್ರು ಯಾಕೆ ನಿಮ್ಮಲ್ಲಿ ಎಫ್ ಐ ಆರ್ ಹಾಕ್ತಾರೆ? ಒಂದಂತೂ ನಿಜ, ದೇಶದ ಕಾನೂನ್ಗೆ ಆಮೇಲೆ ಗ್ರಾಹಕರು ನಿಮ್ಮ ಆಟೋ ಹತ್ತೋದಕ್ಕೆ ನಿಮ್ಗೆ ದಿನಕ್ಕೆ ಆ ಆಟೋ ಓಡಿಸಿ ಅದರಲ್ಲಿ ಬರುವಂತದ್ರಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಾ. ಗ್ರಾಹಕರನ್ನ ದಯಮಾಡಿ ಮರ್ಯಾದೆ ಕೊಟ್ಟು ಕಾಣಿ. ಆಟೋ ರಾಜನೇ ಇರ್ಲಿ, ವಸೂಲಿ ರಾಜ ಬೇಡ, ಮಾಫಿಯಾಗಳಂತೂ ಖಂಡಿತ ಬೇಡ. ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ ತುಂಬಾ ಗಟ್ಟಿ ಇದೆ. ಪ್ರಧಾನ ಮಂತ್ರಿಗಳಂತವ್ರು ಜೈಲ್ಗೆ ಹೋಗಿದ್ದಾರೆ, ಮುಖ್ಯಮಂತ್ರಿಗಳಂತವ್ರು ಜೈಲ್ಗೆ ಹೋಗಿದ್ದಾರೆ. ಅದೇ ಈ ದೇಶದ ಕಾನೂನಿನ ಗತ್ತು, ಗಮ್ಮತ್ತು, ತಾಕತ್ತು. ಆಮೇಲೆ ನಿಮ್ಮನ್ನ ಯಾವತ್ತು ನಾನು ಕೀಳಾಗಿ ನೋಡಿ ನನಗೆ ಯಾರು ಕಿರೀಟ ಕೊಡಲ್ಲ. ನಿಮ್ಮನ್ನ ಪ್ರೀತಿ ಮಾಡೋದ್ರಲ್ಲಿ ನಾನು ಕೂಡ ಒಬ್ಬ ಆಗಿದ್ದೆ. ಬಟ್ ನಿಮ್ಮ ಅಹಂಕಾರ, ಲೂಟಿ, ಯೂನಿಫಾರ್ಮ್ ಹಾಕಲ್ಲ, ಮೀಟರ್ ಹಾಕಲ್ಲ, ವಸೂಲಿ, ಅಕ್ರಮಗಳ ತಾಣ ಆದ್ರಿಂದ ನಿಮ್ಮನ್ನ ನಾನೇ ಕ್ರ್ಯಾಕ್ ಮಾಡ್ಬೇಕಾಯ್ತು. ನನ್ಗೆ ಗೊತ್ತಿತ್ತು, ಬೇಜಾರು ಆಯ್ತು. ಬಟ್ ಆದ್ರೆ ಪಟ್ಟು ಬಿಡಕ್ಕಾಗಲ್ವಲ್ಲ. ಕುಸ್ತಿನಲ್ಲಿ ಪಟ್ಟು ಹಾಕ್ದಂಗೆ ಒಂದ್ ಸತಿ ಪಟ್ಟಾಕ್ರೆ ನನ್ನ ಮಾತ್ ನಾನೇ ಕೇಳಲ್ಲ. ಖಂಡಿತವಾಗಿ ಎಷ್ಟೋ ಜನ ಕೇಳಿದ್ರು, ಸರ್ ಏನ್ ಲಾಭ ಅಂತ. ಒಂದು ಮಾಫಿಯಾನ ಮಟ್ಟ ಹಾಕಿದಂತ ಒಂದು ಕಿಕ್, ಆ ಕಿಕ್ ಇದೆಯಲ್ಲ, ಹಂಗೇ ನಿದ್ದೆ ಬರ್ತದೆ, ನಿದ್ದೆ ನಿದ್ದೆ ಬರ್ತದೆ. ಹಾ ಮಾಡ. ಈಗ ನನ್ನ ಮೇಲೆ ಇಲ್ಲ ಸಲ್ಲದ ಕೆಟ್ಟ ಕೆಟ್ಟ ಭಾಷೆಗಳನ್ನ ಹಾಕಿ ನನ್ನ ಮೇಲೆ ಥ್ರೆಟ್ನಿಂಗ್ ಮಾಡಿದಂತ ಮೂರು ಆಟೋ ಡ್ರೈವರ್ಗಳ ಮುಂದೆ, ಆಟೋ ಡ್ರೈವರ್ಗಳ ಯಲಹಂಕ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅವ್ರ ಗಾಡಿ, ಆ ಗಾಡಿಗಳ ಮುಂದೆ ನಿಂತ್ಕೊಂಡೆ ನನ್ನ ಮೇಲೆ ಕೆಟ್ಟ ಕೆಟ್ಟ ಪದಗಳಲ್ಲಿ ಆಮೇಲೆ ಧಮಕಿ ಹಾಕೊಂಡು ಥ್ರೆಟ್ನಿಂಗ್ ಮಾಡಿ ವಿಡಿಯೋ ಹಾಕಿದ್ರು. ಮೂರ್ ಕಂಪ್ಲೇಂಟ್ ಆಗಿದೆ. ಮೋಸ್ಟ್ಲಿ ಇವತ್ತು ಎಫ್ ಐ ಆರ್ ಆಗುತ್ತೆ. ವಾರೆಂಟ್ ಎತ್ಕೊಂಡ್ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನಾ ನಾವ್ಯಾರು ಅಸ ನಾನಂತೂ ಅಸಹಾಯಕನಂತೂ ಅಲ್ಲ, ನಾನು ತಾಳ್ಮೆಯಿಂದ ಇದ್ದೆ. ಬಟ್ ಆದ್ರೆ ಯಾಕೋ ಮಿತಿ ಮೀರ್ತು ಅನ್ಸ್ತು. ಅದಕ್ಕೆ ಮೂರು ಆಟೋ ಡ್ರೈವರ್ಗಳು ತುಂಬಾ ಕೆಟ್ಟದಾಗಿ ಕೆಟ್ಟದಾಗಿ ಮಾಡಾಕಿದ್ರೆ ಇವ್ರು ತುಂಬಾ ಕೆಟ್ಟದಾಗಿ ಭಾಷೆಯನ್ನ ಬಳಸಿ ಆ ತಮ್ಮದೇ ಆದಂತ ಫೇಸ್ಬುಕ್ ಅಲ್ಲಿ ಧಮಕಿ ಹಾಕಿದ್ದಾರೆ. ಮೂರು ಜನರ, ಮೂರು ಆಟೋ ಡ್ರೈವರ್ಗಳ, ರೌಡಿ ಆಟೋ ಡ್ರೈವರ್ಗಳ ವಿರುದ್ಧ ರೌಡಿ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಆ ಆ ಪದಗಳು ಕೇಳಿದ್ರೆ ರೌಡಿಗಳ ತರನೇ ಬಿಹೇವ್ ಮಾಡ್ತೀರಾ. ರೌಡಿಗಳಿರ್ಬೇಕಾದ್ದು ಆಟೋ ಸಮಾಜದಲ್ಲ, ಜೈಲಲ್ಲಿ. ಓಡಾಡಿ ಇನ್ಮೇಲೆ ಎಫ್ ಐ ಆರ್ ಮಾಡಿಸಿದೀವಿ, ಕಂಪ್ಲೇಂಟ್ ಆಗಿದೆ. ಏನೇ ಸ್ನೇಹಿತರೆ, We will, we will rock you. We will, we will rock you. I am the believer, okay? ನನ್ನ ಮೇಲೆ ನಂಬಿಕೆ ಇದ್ರೇನೆ ನಾನು ಯಾವುದೇ ಯುದ್ಧನ ಮುಟ್ಟೋದು. ಒಂದು ಸತಿ ಯುದ್ಧನ ಮುಟ್ಟಿದ್ರೆ ಸೋಲಾಗ್ಲಿ ಸಾವಾಗ್ಲಿ ಹಿಂದೆ ಬರೋ ಮಾತೇ ಇಲ್ಲ. ಈ ದೇಶದಲ್ಲಿ ಕಾನೂನು ಬದುಕಿದೆ, ಸಂವಿಧಾನ ಗಟ್ಟಿಯಾಗಿದೆ, ನಮ್ಮಂತ ಧ್ವನಿಗೆ ಅದು ಸಹಾಯ ಕೊಡುತ್ತೆ. ನೀವು ಮಾಫಿಯಾ, ನೀವು ಆಟೋ ಓಡಿಸೋ ತಪ್ಪಲ್ಲ, ಮೀಟರ್ ಹಾಕ್ದೇ ಇರೋ ತಪ್ಪು. ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಹತ್ತ ಇಪ್ಪತ್ತು ಕೇಳೋ ತಪ್ಪಲ್ಲ, ಆದ್ರೆ ಮೀಟರ್ ಹಾಕದೆ ಧಮಕಿ ಹಾಕಿ ಮಾಫಿಯಾ ರೀತಿನಲ್ಲಿ ನೂರಾರು ರೂಪಾಯಿ ಕೇಳ್ತೀರಲ್ಲ, ಅದು ತಪ್ಪು. ನಿಮ್ಮ ತಪ್ಪಿಗೆ ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ ಆಗಿದೆ. Wonderful. This is the power of constitution. This is the power of a common man. ಇದು ಈ ಈ ಮಣ್ಣಿನ ತಾಕತ್ತು, ಈ ಈ ಮಣ್ಣಿನ ಕಾನೂನಿನ ತಾಕತ್ತು. ಒಬ್ಬ ಸಾಮಾನ್ಯ ವ್ಯಕ್ತಿ, ಆಮ್ ನಾನೇನು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಡಿ ಕೆ ಶಿವಕುಮಾರ್ ತರ ಡೆಪ್ಯೂಟಿ ಸಿಎಂ ಅಲ್ಲ, ಮಲ್ಲಿಕಾರ್ಜುನ ಖರ್ಗೆ ಮಗನ್ ತರ, ಪ್ರಿಯಾಂಕ ಖರ್ಗೆ ತರ ಮಿನಿಸ್ಟ್ರು ಅಲ್ಲ, ಒಬ್ಬ ಎಂ ಎಲ್ ಎನೂ ಅಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಅಲ್ಲ. ಎಲೆಕ್ಷನ್ ನಿಂತ್ಕೊಂಡಿದ್ದೆ ಬೆಂಗಳೂರು ನಾರ್ತ್ಗೆ, ಎಂಟು ಸಾವಿರದ ನಾನ್ನೂರ ಅರವತ್ತ್ ಮೂರು ಓಟ್ ತಗೊಂಡೆ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ. ಎಂ ಪಿ ಚುನಾವಣೆಗೆ ನಿಂತು ಎಂಟು ಸಾವಿರದ ನಾನ್ನೂರ ಅರವತ್ತ್ ಮೂರು ಓಟು. ಸದಾನಂದ ಗೌಡ ಗೆದ್ದ, ಕೃಷ್ಣ ಬೈರೇಗೌಡ ಎರಡನೇ ಪ್ಲೇಸು, ಮೂರನೇ ಪ್ಲೇಸು ನಾನು ಇಂಡಿಪೆಂಡೆಂಟ್ ಎರಡ್ ಸಾವಿರದ ಹತ್ತೊಂಬತ್ತು. ಆವತ್ ಗೊತ್ತಾಯ್ತು ನಾನೊಬ್ಬ ರಾಜಕಾರಣಿ ಅಂತ. ಜನ ನನ್ನ ರಾಜಕಾರಣಿ ಅಂತ ಡಿಸೈಡ್ ಮಾಡಿದ್ದಾರೆ. ರಾಜಕಾರಣಿ ಅಂದ್ಮೇಲೆ ಒಳ್ಳೆ ರಾಜಕೀಯ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಇದೆ. ಇವತ್ತಿನ ರಾಜಕಾರಣಿಗಳು, ಪಕ್ಷಗಳು ಗೆದ್ದ ಗೆಲ್ಲೋವರೆಗೂ ಅಷ್ಟೇ ಕಾಲಿಗೆ ಬೀಳೋದು, ಗೆದ್ದ ಮೇಲೆ ಜುಟ್ಟಿಡ್ಕೊಂಡು ಜನರ ಚರ್ಮನೇ ಕಿತ್ಕೊಂಡ್ಬಿಡ್ತಾರೆ. ಅದೇ ನಿಟ್ಟಿನಲ್ಲಿ ಫಾಲೋ ಮಾಡ್ತಾ ಇದ್ದವರು ನೈಂಟಿ ಪರ್ಸೆಂಟ್ ಅಕ್ರಮ ಆಟೋ ಡ್ರೈವರ್ಗಳು, ಆಟೋ ರಿಕ್ಷಾಗಳು ಮಾಫಿಯಾ ಮಾಡ್ಕೊಂಡಿದ್ರು. ಮಾಫಿಯಾಗೆ ಆರ್ ಟಿ ಅವರು ಒಳ್ಳೆ ಬರೇನೆ ಇಟ್ಟವ್ರೆ. ಒಂಬೈನೂರ ಅರವತ್ತೆಂಟು ಎಫ್ ಐ ಆರ್ಗಳು ಅಕ್ರಮ ಇರ್ಲಿಲ್ವಾ? What does it say? It says you are running a mafia, you are running a mafia. ಈ ಈ ಎಫ್ ಐ ಆರ್ಗಳು ಮಾಫಿಯಾ ಬಿಟ್ರೆ, ಅಕ್ರಮ ಬಿಟ್ರೆ ಬೇರೆ ಏನು ಹೇಳ್ತಾ ಇಲ್ಲ. ಒಂಬೈನೂರು ಅರವತ್ತೆಂಟು ಎಫ್ ಐ ಆರ್ಗಳು. ಕಂಗ್ರಾಚುಲೇಷನ್ಸ್ ಅಕ್ರಮ ಆಟೋ ಡ್ರೈವರ್ಸ್, ಈಗ್ಲಾದ್ರೂ ಬಗ್ಗಿ ತಗ್ಗಿ ನಡೀರಿ. ಅಹಂಕಾರ ಬೇಡ, ಅಹಂ ಬೇಡ.
ಕನ್ನಡ ಕಸ್ತೂರಿ ಭಾಷೆಯನ್ನ ಒಳ್ಳೆ ಪದಗಳೇ ಇದೆ, ಕೆಟ್ಟ ಮಾತುಗಳನ್ನ ಆಡಿದ್ರೆ ಇವಾಗ ಬರೀ ಎಫ್ ಐ ಆರ್ ಆಗಿದೆ, ಒಂದಷ್ಟು ಜನ ಜೈಲ್ಗೂ ಹೋಗ್ತೀರಾ, ರೆಡಿಯಾಗಿರಿ. ನಾನ್ ಜೈಲ್ ನೋಡ್ಕೊಂಡ್ ಬಂದಿದ್ದೀನಿ ನಾಲ್ಕು ಬಾರಿ, ನೀವು ನೋಡಿರಂತೆ, ಒಳ್ಳೇದು, ಚೆನ್ನಾಗಿರ್ತದೆ, ಒಂದ್ ನಾಲ್ಕು ದಿವಸ ಇದ್ದು ಬರೀರಂತೆ. ಓಕೆ, ಏನೇ ಆಗ್ಲಿ ಸ್ನೇಹಿತರೆ, ಸಾಮಾನ್ಯ ಜನರ ಧ್ವನಿ ನಾನು, ಸಾಮಾನ್ಯ ಜನರ ನೋವಿನ ಕಣ್ಣೀರಿನ ಜ್ವಾಲೆ ನಾನು. ಕಣ್ಣೀರಲ್ಲಿ ಜ್ವಾಲೆ ಬರೋದು ನೋಡಿದೀರಾ? That's me. ಜನರ ಕಣ್ಣೀರ್ ಹಾಕ್ರೆ ನನ್ನ ಕಾನೂನಿನ ಜ್ವಾಲೆನಲ್ಲಿ ಅವರನ್ನ ಸುಟ್ಟಾಕ್ಬಿಡ್ತೀನಿ. The pen is more than enough to burn. ಈ ಒಂದ್ ರೂಪಾಯಿ ಪೆನ್ ಸಾಕು. ನಾನು ಪದೇ ಪದೇ ಹೇಳ್ತಾ ಇದ್ದೆ, ಇಪ್ಪತ್ತೈದು ಪೈಸಾ ಹಾಳೆ, ಒಂದ್ ರೂಪಾಯಿ ಪೆನ್ನು, ಒಂದು ಕಾಲ್ ರೂಪಾಯಿ ಬಂಡವಾಳ, ನಿಮ್ಮ ಮಾಫಿಯಾ ಮಟ್ಟ ಆಗುತ್ತೆ, ನೋ ಡೌಟ್. ನಿಮ್ಮ ಅಹಂಕಾರನ ವಿಡಿಯೋಗಳ ಮುಖಾಂತರ ತೋರಿಸಿದ್ದೀರಾ, ಆದ್ರೆ ನಿಮ್ಮ ವಿಡಿಯೋ ನೋಡಿ ಭಯ ಬೀಳೋ ಚರ್ಮ ನಾನಲ್ಲ, ಈ ಚರ್ಮ ನಾನಲ್ಲ. ಹೇಳದ್ನಲ್ಲ, ಸ್ಟ್ರೀಟ್ ಫೈಟ್ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡ್ ಬಂದ್ರು, ಬೀದಿನಲ್ಲೇ ಕಾಳಗ ಮಾಡಿದವನು. ಆಮೇಲೆ ಬದುಕು, ನಾಗರಿಕತೆ, ಈ ದೇಶದ ಸಂವಿಧಾನ. ಜಗದೀಶ್, ಬೀದಿ ಕಾಳಗ ಬೇಡ, ಪೆನ್ ಎತ್ಕೋ ಅಂತು. ಪೆನ್ನು ಪೇಪರು ಈ ದೇಶದ ಕಾನೂನು. ಅಡ್ವೊಕೇಟ್ ಆಗ್ಬೇಕಾಗಿಲ್ಲ, ನನ್ನ ನಾಲೆಜ್ ಸಾಕು. ನನ್ನ ಕೇಸುಗಳು ನಾನೇ ವಾದ ಮಾಡ್ಕೊಂತೀನಿ. ನಾನ್ ಸಿ ಎಂ ಅಲ್ಲ, ಡೆಪ್ಯೂಟಿ ಸಿ ಎಂ ಅಲ್ಲ, ಆದ್ರೆ ನಿಮ್ಮ ಮಾಫಿಯಾನ ಮಟ್ಟ ಹಾಕೋದ್ರಲ್ಲಿ, ಅಥವಾ ನಾನೇನ್ ಸುಪ್ರೀಂ ಕೋರ್ಟ್ ಲಾಯರು ಅಲ್ಲ, I am not a very big Supreme Court lawyer, but still my knowledge, ನನ್ನ ನಾಲೆಜ್ಗೆ ಸರಿಸಾಟಿನೇ ಇಲ್ಲ. ಯಾಕೆ ಅಂತಂದ್ರೆ ಅದು ಮೇಲಿರುವ ದೈವ ಕೊಟ್ಟಿರುವಂತದ್ದು. ಏನೇ ಸ್ನೇಹಿತರೆ, ಎಲ್ಲಾ ಮಾತುಗಳನ್ನ ಮುಗಿಸಿ, ಓಕೆ, ಈ live ಮುಖಾಂತರ ಕೊನೆಯದಾಗಿ ಮುಗಿಯಕ್ಕೆ ಮುಂಚೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಅದು ನಾನೇ ಮಾಡಿದೀಗ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿಜಾನ ಜನರ ಮುಂದೆ ಇಟ್ಟಿದ್ದೀನಿ. ಓಕೆ, ಅಂಡ್ I think convince ಜನ ನನ್ನ ಪರವಾಗಿದ್ದಾರೆ, ನನ್ನ ಧ್ವನಿಯ ಪರವಾಗಿದ್ದಾರೆ, ನನ್ನ ಹೋರಾಟದ ಪರವಾಗಿದ್ದಾರೆ. ಪರವಾಗಿಲ್ಲ, ನೀರಿಕ್ಕಂಡು ಬೈಕಳಿ. ನಮಸ್ಕಾರ ಕರ್ನಾಟಕ, thank you Bengaluru, Jai Kempegowda, Jai Kempegowda, thank you, love you all.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.